ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಪ್ರಾಣವನ್ನಾದರೂ ಬಿಟ್ಟೇವು, ಕನ್ನಡವನ್ನ ಬಿಡಲಾರೆವು. ಕನ್ನಡ ಬಂದರೆ ಕೆಲಸ ಮಾಡಿ, ಇಲ್ಲದಿದ್ದರೆ ರಾಜೀನಾಮೆ ಕೊಟ್ಟು ನಡೆಯಿರಿ. ಕನ್ನಡ ನಾಡಲ್ಲಿ ಕನ್ನಡಿಗನೇ ಸಾರ್ವಭೌಮ. ಹೌದು ವೀಕ್ಷಕರೇ, ಇದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕೂಗಾಗಿತ್ತು. ಕರ್ನಾಟಕದಲ್ಲಿ ಪ್ರತಿಯೊಂದು ನಾಮಫಲಕಗಳನ್ನು ಕನ್ನಡದಲ್ಲಿಯೇ ಬರೆಯಿರಿ ಮತ್ತು ಕನ್ನಡವನ್ನ ಬಳಸಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಮನವಿಯನ್ನ ನೀಡಿ ಸಾಕಷ್ಟು ಬಾರಿ ಎಚ್ಚರಿಕೆಯನ್ನ ನೀಡುವ ಕೆಲಸವನ್ನ ಮಾಡಿತ್ತು. ಬೈಲಹೊಂಗಲದಲ್ಲಿ ಈ ಒಂದು ಕರೆಗೆ ಸಹಕರಿಸದ ವ್ಯಾಪಾರಸ್ಥರು ಹಾಗೂ ಅಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ನನಗೆ ಕನ್ನಡ ಬರುವುದಿಲ್ಲ ಎಂದು ಹೇಳಿದಾಗ ಸ್ವಲ್ಪ ಸಮಯ ಗೊಂದಲದ ವಾತಾವರಣ ಉಂಟಾಯಿತು.
ನೀವು ಕನ್ನಡ ಮಾತಾಡಕ್ ಕಲಿಬೇಕು. ಕನ್ನಡ ಮಾತಾಡಲಿಲ್ಲ ಅಂದ್ರೆ ರಿಸೈನ್ ಕೊಟ್ಟು ಹೋಗ್ರಿ ನಿಮ್ಮ ಊರಿಗೆ. ನೀವು ಎಲ್ಲಿಂದ ಬಂದಿರಿ ಅಲ್ಲಿಂದ ರಿಸೈನ್ ಕೊಟ್ಟು ನೌಕರಿಗೆ ಬ್ಯಾಂಕ್ ಹೋಗ್ರಿ. ಕರ್ನಾಟಕದ ಕನ್ನಡ ಮಾತಾಡ್ಬೇಕು. ನಾವು ಬಂದ್ರೆ ಹಿಂದಿ ನಿಮ್ ಜೋಡಿ ಮಾತಾಡೋನು, ಹಿಂದಿ ಬರುದಿಲ್ಲ ನಮಗ.
ಕನ್ನಡ ಕನ್ನಡ ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ಬರಲಿ ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡವನ್ನು ಬಳಸದಿದ್ದರೆ ತೊಲಗಿ ತೊಲಗಿ, ಕನ್ನಡವನ್ನು ಬಳಸದಿದ್ದರೆ, ಕನ್ನಡವನ್ನು ಬಳಸದಿದ್ದರೆ. ಇವತ್ತಿನ ದಿವಸ ಬೈಲಹೊಂಗಲ್ ತಾಲೂಕಿನಲ್ಲಿ ಕನ್ನಡವನ್ನು ಉಳಿಸ್ಬೇಕು ಅಂತೇಳಿ ಎರಡನೇ ತಾರೀಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ರಾಜು ಬೋಳನವರಾಗಲಿ, ನಗರ ಅಧ್ಯಕ್ಷರಾದಂಥ ಶಿವಾನಂದ್ ಕುರ್ಬೇಟ್ ಅವರಾಗಲಿ, ಇನ್ನೂ ಅನೇಕ ಕನ್ನಡ ಪರ ಹೋರಾಟಗಾರರು, ಕನ್ನಡ ಅಭಿಮಾನಿಗಳು ಸೇರಿಕೊಂಡು ಒಂದು ಮನವಿಯನ್ನು ಮಾಡ್ಕೊಂಡಿದ್ವಿ. ಏನಪ್ಪಾ ಅಂತಂದ್ರೆ, ನಮಗೆ ಏಳು ದಿನಗಳಲ್ಲಿ ಇರುವಂಥ ಇಂಗ್ಲೀಷ್ ಬೋರ್ಡ್ಗಳನ್ನು ತೆರವುಗೊಳಿಸ್ರಿ, ಇಲ್ಲಿ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಬಳಸಬೇಕಂತೇಳಿ ನಾವೆಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ವಿ. ಆದರೆ ನಮ್ಮ ಮನವಿಗೆ ಯಾರೂ ಕೂಡ ಸ್ಪಂದನೆ ಮಾಡಲೇ ಇಲ್ಲ. ಆ ದೃಷ್ಟಿಯಿಂದ ಇವತ್ತಿನ ದಿವಸ ಮಂಗಳವಾರ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಕನ್ನಡ ಅಭಿಮಾನಿಗಳು ಇವತ್ತು ನಾವೊಂದು ಜಾಥಾವನ್ನ, ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡುವುದರ ಮುಖಾಂತರ ಕನ್ನಡವನ್ನ ಬಳಸಬೇಕು, ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬಳಸದೇ ಇದ್ದರೆ ನಿಮ್ಮ ಗಂಟು ಮೂಟೆ ಕಟ್ಟಿಕೊಂಡು ನೀವು ಹೋಗಬೇಕು ಅನ್ನುವಂಥ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಬೈಲಹೊಂಗಲದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ವ್ಯಾಪಾರಸ್ಥರಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಅಂಗಡಿ ಮಾಲ್ಗಳಲ್ಲಿ, ಇನ್ನೂ ವ್ಯಾಪಾರಸ್ಥಗಳಲ್ಲಿ ನಾವು ಮನವಿ ಮಾಡ್ಕೋದು ಏನಂತಂದ್ರೆ, ಇವತ್ತಿನ ದಿವಸ ಕನ್ನಡ ಕರ್ನಾಟಕದಲ್ಲಿ ಕನ್ನಡವನ್ನು ಬಳಸಬೇಕು, ಕನ್ನಡವನ್ನು ಉಳಿಸಬೇಕು. ಎರಡು ಮೂರು ಸಾವಿರ ವರ್ಷ ಇತಿಹಾಸ ಇರುವಂಥ ಈ ಕನ್ನಡ ಭಾಷೆ ಇದನ್ನು ನಶಿಸಿ ಹೋಗುವಂಥ ಕೆಲಸವನ್ನ ನಮ್ಮ ಆಂಗ್ಲ ಭಾಷೆಯದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಕ್ ನಾನು ಬಯಸ್ತೇನೆ. ಆ ದೃಷ್ಟಿ ಇಟ್ಕೊಂಡು ಎಲ್ಲ ಕರ್ನಾಟಕದ ಕನ್ನಡಿಗರು ಇಲ್ಲಿ ಕನ್ನಡವನ್ನು ಬಳಸಬೇಕು.
ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೇಳನೇ ತಾರೀಕಿನವರೆಗೆ ಗಡುವು ಕೊಡ್ತಾ ಇದ್ದೇವೆ. ಸಮರಸಿಂಹ ಟಿ ಎನ್ ನಾರಾಯಣಗೌಡರ ಒಂದು ಆದೇಶದ ಮೇರೆಗೆ ಇಪ್ಪತ್ತೇಳನೇ ತಾರೀಕಿನಿಂದ ಕನ್ನಡವನ್ನ ಸಂಪೂರ್ಣ ಕನ್ನಡಮಯವಾಗಬೇಕು ಕರ್ನಾಟಕ. ಇಲ್ಲದಿದ್ದರೆ ಅವತ್ತಿನ ಇಪ್ಪತ್ತೇಳನೇ ತಾರೀಕು ದಿನ ಬೈಲಹೊಂಗಲದಲ್ಲಿ ಕ್ರಾಂತಿ ಆಗ್ತದ, ಕ್ರಾಂತಿ ಆಗ್ತದೆ. ಈ ಕ್ರಾಂತಿಗೆ ಯಾರಾದರೂ ಹೊಣೆಗಾರಿದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ ಆಗ್ತಾರೆ ಅಂತ ಹೇಳಕ್ ಬಯಸ್ತೇನೆ. ನಾವು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಲ್ಲಿ ಮನವಿ ಮಾಡ್ಕೋತೇವೆ, ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟ ಮಾಲೀಕರು, ಶಾಲಾ ಕಾಲೇಜಿನ ಗಾಡಿಗಳಾಗಲಿ ಎಲ್ಲಲ್ಲಿಯೂ ಕನ್ನಡವನ್ನು ಬಳಸುವಂಥ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾವು ಮನವಿ ಮಾಡ್ಕೋತೇವೆ.
ಸರ್, ಈಗಾಗಲೇ ಪುರಸಭೆ ವಾಹನಗಳಲ್ಲಿ ಕೂಡ ನೀವು ಹೇಳ್ಸಿದ್ರಿ, ಎಲ್ಲ ಮಾಡಿದ್ರಿ, ನೀವು ಮನವಿ ಕೂಡ ಕೊಟ್ಟಿದ್ರಿ. ಇಷ್ಟೆಲ್ಲ ಹೇಳಿದ್ರು ಕೂಡ ಕೆಲವೊಂದು ಅಧಿಕಾರಿಗಳು ಉ- ಉದ್ದಟತನವನ್ನ ತೋರಿಸಿದ್ದಾರೆ, ಅದಕ್ಕೇನು ಹೇಳ್ತೀರಾ?
ಇವತ್ತು ಕನ್ನಡವನ್ನು ಬಳಸುವಂಥ ಕೆಲಸ ಬರೇ ಕನ್ನಡ ಕನ್ನಡ ಪಟ್ಟ ಕನ್ನಡ ಕನ್ನಡಿಗರಿಗಷ್ಟೇ ಅಲ್ಲದೆ ಕನ್ನಡ ಅಧಿಕಾರಿಗಳು ಮಾಡಬೇಕಾಗಿದೆ. ಇವತ್ತು ಅಧಿಕಾರಿಗಳು ಮೌನವಾಗಿ ವಹಿಸಿದ್ದಾರೆ ಅಂತ ಹೇಳಕ್ ನಾನು ಬಯಸ್ತೇನೆ. ಅಧಿಕಾರಿಗಳಿಗೆ ನಾನೊಂದು ಮನವಿ ಮಾಡ್ಕೋತೀನಿ, ಮುಂದಿನ ದಿನಗಳೇ ನೀವೇನಾದರೂ ಬೇಜವಾಬ್ದಾರಿಯನ್ನು ವಹಿಸಿದರೆ ಮುಂದಿನ ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆ ಆಗ್ತೀರ ಅಂತ ಹೇಳಕ್ ಬಯಸ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ವಿನಂತಿ ಮಾಡ್ಕೋತಿದ್ದೀವಿ. ಈಗಾಗಲೇ ಸಾಂಕೇತಿಕ ಜನಜಾಗೃತಿ ಏನು ಮಾಡಿದೀವಿ, ಇವತ್ತಷ್ಟೇ ಅಲ್ಲ, ಇನ್ನು ಇಪ್ಪತ್ತೇಳನೇ ತಾರೀಕು ಬರೋದ್ರೊಳಗೆ ಪ್ರತಿಯೊಂದು ಕನ್ನಡ ಬೋರ್ಡ್ಗಳನ್ನು ಪೂರ್ಣ ಸಂಪೂರ್ಣವಾಗಿ ತೆರವುಗೊಳಿಸ್ಬೇಕಂತೇಳಿ ನಮ್ದೊಂದು ಕಡೆ ಎಚ್ಚರಿಕೆ ಇದು. ಅವತ್ತೇನಾರ ನೀವು ತೆರವುಗೊಳಿಸ್ಲಿಲ್ಲ ಅಂದ್ರೆ ನಾವಾಗೆ ಅವನ ಒಡೆದ ಕೆಲಸ ಪೂರ್ಣ ರೋಡಿಗೆ ಹಾಕ್ತೇವೆ ಅಂತೇಳಿ ಒಂದು ಎಚ್ಚರಿಕೆಯನ್ನು ನೀಡ್ತೀವಿ.
ಸರ್, ಕನ್ನಡ ನಾಡಿನಲ್ಲಿ ಕನ್ನಡ ಬೋರ್ಡ್ಗಳನ್ನ ಹಾಕ್ರಿ ಅಂತ ಎಚ್ಚರಿಸುವಂತ ಒಂದು ವಿಪರ್ಯಾಸ ಬಂದಿದೆ ಸರ್, ಅದ್ರ ಕುರಿತಾಗಿ ಏನು ಹೇಳ್ತೀರಾ ಸರ್?
ನಾವು ಹೋರಾಟಗಾರರು ಅಷ್ಟೇ ಕನ್ನಡ ಕನ್ನಡಕ್ಕಾಗಿ ಇರಬಾರ್ದು. ಪ್ರತಿಯೊಬ್ಬರು ಏನಾರ ಜನರು ಅದಾರಲ್ಲ, ಅವ್ರಿಗೆಲ್ಲರಿಗೂ ಕನ್ನಡ ಅಭಿಮಾನ ಬರಬೇಕು. ಕನ್ನಡ ಅಭಿಮಾನ ಬರುವಂಗೆ ನಾವೇನಾರ ಕೆಲಸ ಮಾಡತ್ತೇವೆ ಅಂತಂದ್ರೆ ಅದು ರಕ್ಷಣಾ ವೇದಿಕೆ ಅಷ್ಟೇ ಮಾಡತೈತಿ. ಉಳಿದವ್ರು ಎಲ್ಲರೂ ಅವ್ರವ್ರ ಕೆಲಸ ಮಾಡೋದು, ಅವರ ಪಾಡಿಗೆ ಇರೋದು ಇಷ್ಟ ಮಾಡ್ಕೊಂತ ಅದಾರು.
Okay sir.
ನಾನು ಒಂದು ನೋಟಿಸ್ ನೋಡೀನಿ, ಮುನ್ಸಿಪಾಲ್ಟಿಯಿಂದ ಏನೋ ಅನೌನ್ಸ್ಮೆಂಟ್ ಮಾಡತ್ತಾರಂತ. ಇನ್ನೂವರೆಗೂ ನಾವಂತೂ ಎಲ್ಲೂ ಕಂಡಿಲ್ಲ. ಒಂದು ಜ ಇದನ್ನ ಅನೌನ್ಸ್ಮೆಂಟ್ಗಳು ಎಲ್ಲೂ ಮಾಡಿಲ್ಲ. ಈಗ ಸುಳ್ಳು ಅವರು ನಿನ್ನೆ ಎಲ್ಲರಿಗೂ ನೋಟಿಸ್ ನೀಡಿದಾರೆ, ಅನೌನ್ಸ್ಮೆಂಟ್ ಮಾಡಿದೇವಿ, ಹಂಗೆ ಮಾಡಿದೇವೆ ಅಂತ. ಯಾವುದು ಇನ್ನೂವರೆಗೂ ಒಂದು ಮಾಡಿಲ್ಲ. ಆದ್ರೆ ಇನ್ನು ಹತ್ತು ದಿನ ಟೈಮ್ ಐತಿ ಇವತ್ತಿಂದ ಅವ್ರಿಗೆ. ಇನ್ನು ಮಾತ್ರ ಅವ್ರ ಕಾರ್ಯ ಈ ತೆರವುಗೊಳಿಸೋ ಕಾರ್ಯಕ್ರಮಕ್ಕೆ ಪೂರ್ಣ ಸಂಪೂರ್ಣ ಬೆಂಬಲ ನೀಡಬೇಕಂತ ಕೇಳ್ಕೊತೀವಿ.
ರಕ್ಷಣಾ ವೇದಿಕೆ ಇವತ್ತು ಮಂಗಳವಾರ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಈ ಉದ್ದೇಶ ಪ್ರತಿಭಟನೆ ಎಂದು ಯಾವ ಕಂದ್ರೆ ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮನಾಗಿರ್ಬೇಕು. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲೂ ನೋಡ್ರಿ, ಆಮೇಲೆ ತಮಿಳ್ನಾಡಿನಾಗ ನೋಡ್ರಿ, ಪಕ್ಕದ ರಾಜ್ಯಗಳಾಗ ಆಯಾ ಪ್ರಾದೇಶಿಕ ಭಾಷೆಗೆ ಪ್ರಾಮುಖ್ಯತೆ ಮೊದಲು ಐತಿ. ಇಲ್ಲಿ ಕರ್ನಾಟಕದಾಗ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳ ಕಡೆಯಿಂದ ಯಾವುದೇ ಇದನ್ನು ಕನ್ನಡಕ್ಕೆ ಪ್ರಾಮುಖ್ಯತೆ ಇಲ್ಲ. ಇದನ್ನ ಮನವಿ ಕೊಟ್ಟ ನಾವು ಹದಿನೈದು ದಿನ ಗಡುವು ಹೋದ್ರು ಒಬ್ರು ಅಧಿಕಾರಿಗಳು ಸಂಬಂಧಪಟ್ಟವರು ಯಾರು ಇದ್ರ ಬಗ್ಗೆ ಒಂದು ವಿಶೇಷ ಒಂದು ಸಭೆ ಕರೀದಾಗ್ಲಿ ಮುಟ್ಟೋದಾಗ್ಲಿ ಯಾರೂ ಮಾಡಿಲ್ಲ. ಅಧಿವೇಶನ ಐತಿ, ಅಧಿವೇಶನ ಐತಿ, ಅಧಿವೇಶನದೊಳಗೆ ಏನಾಯ್ತು ಕನ್ನಡ ಬಗ್ಗೆ, ಕನ್ನಡ ಬಗ್ಗೆ ಏನು ತೊಗೊಂಡ್ರು, ಕನ್ನಡ ಪ್ರಾಧಿಕಾರ ಬಗ್ಗೆ ಏನು ಅಂತ ಹೇಳಿದ್ರು? ಅಧಿಕಾರಿಗಳು ಬೇಜವಾಬ್ದಾರಿಯಿಂದನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವಾನಂದನ ಕೋಲ್ಕಾರ್ ಅವರು ಮತ್ತು ರಾಜವಣ್ಣ ಬೋಳನವರ ನೇತೃತ್ವದಾಗ ನಗರದ ಇವತ್ತು ಇದು ಬರೇ ಏನ್ರಿ ಇದು ಜನರಿಗೆ ಮುಟ್ಸಾಕಿದು, ಅಧಿಕಾರಿಗಳು ಎಚ್ಚರಿಕೆ ಗಂಟೆ ಇದು. ಈ ಮುಂಬರುವ ಇಪ್ಪತ್ತೇಳನೇ ತಾರೀಕು ಒಳಗಡೆ ಆಗ್ಲಿಲ್ಲ, ಬೈಲಹೊಂಗಲ್ ಏನಾಗತ್ತೋ ಈಗ ಗೊತ್ತಿಲ್ಲ.
ಕನ್ನಡ ಬಳಸದಿದ್ರೆ ಕ್ರಾಂತಿ ಆಗೋದಂತೂ ಸತ್ಯ. ಇದು ಕನ್ನಡ ಹೋರಾಟಗಾರರ ಹುಟ್ಟುಭೂಮಿ, ಪುಣ್ಯಭೂಮಿ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಮಟೂರು ಬಾಳಪ್ಪ ಆಳ್ ಹೋದವ್ರು ಇವ್ರು. ಕಿತ್ತೂರು ಕರ್ನಾಟಕದಾಗ ಕನ್ನಡಿಗನ ಬೆಲೆ ಇಲ್ಲ ಅಂತಂದ್ರೆ, ಕನ್ನಡ ನಾಮ ಫಲಕ ಇಲ್ಲ ಅಂತಂದ್ರೆ ನಾಚಿಕೆಡಾಗ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ನಾಚಿಕೆಗೇಡ್ ಸಂಗತಿ ಇದು. ಆ ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ ಒಬ್ಬ ಮ್ಯಾನೇಜರ್ ಕೇಳಕ್ ಹೋದ್ರೆ ಕನ್ನಡ ಬರಂಗಿಲ್ಲ ಅಂತ ನಾವು. ಯಾಕ್ರಿ ಅನ್ಯ ಭಾಷೆದವ್ರು ಯಾಕೆ ಬರುದಿಲ್ಲ? ಇಲ್ಲಿ ಪಗಾರ ತಿನ್ನಕ ಅನ್ನ ಉಣ್ಣಕ ಅಷ್ಟೇ ಬೇಕು. ಕರ್ನಾಟಕ ವ್ಯವಹಾರ, ವ್ಯಾಪಾರಸ್ಥರು, ವಹಿವಾಟು ಎಲ್ಲ ಮಾಡ್ತಾರೆ ಕನ್ನಡದಾಗ. ಯಾವ ಒಂದು ಐತಿ ಕನ್ನಡದಾಗ ಮಾತಾಡೋದು ಇವ್ರದ್ದು? ಇದಕ್ಕಾಗಿ ಕಡ ಖಂಡಿತವಾಗಿ ಹೇಳ್ತಾವು, ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು ಡಿಸೆಂಬರ್ ಉಗ್ರವಾದ ಹೋರಾಟ ಮಾಡೋದವು. ಅಷ್ಟರೊಳಗೆ ಎಲ್ಲರೂ ವ್ಯಾಪಾರಸ್ಥರು, ಆಮೇಲೆ ಸಂಬಂಧಪಟ್ಟಂತ ಶಾಲಾ ಕಾಲೇಜ ಏನ್ದಾರಲ್ಲ ಎಲ್ಲರೂ ನಾಮ ಫಲಕಗಳೆಲ್ಲ ಕನ್ನಡ ಬಳಸಿ, ಎಲ್ಲ ವ್ಯಾಪಾರಸ್ಥರು ವಹಿವಾಟು ಎಲ್ಲ ಕನ್ನಡ ಬಳಸಿದ್ರೆ ಶಾಂತಿ, ಇಲ್ಲದಿದ್ರೆ ಉಗ್ರ ಹೋರಾಟ ಮಾಡ್ತಾವೆ.
Okay sir.